ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕರ್ನಾಟಕ ದಲಿತ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ಎಚ್ಎಲ್ ದಿವಾಕರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಇಪ್ಪತ್ತೈದರಂದು ವಿರಾಜಪೇಟೆ ನಗರದ ಸೆಂಟ್ ಆನ್ಸ್ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಮುಖ್ಯಮಂತ್ರಿ ಅವರಿಗೆ ಕರ್ನಾಟಕ ದಲಿತ ರತ್ನ ಪ್ರಶಸ್ತಿ ಪ್ರದಾನ ನಡೆಯಲಿದೆ. ಈ ಸಂದರ್ಭ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ, ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ದಸಂಸ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕ ಸಂತೋಷ್ ಸಂಪಾಜೆ, ಮಡಿಕೇರಿ ನಗರ ಸಂಚಾಲಕ ಲೋಕನಾಥ್ ಉಪಸ್ಥಿತರಿದ್ದರು.
ತಾವು ಬಂದು ಕೊಡಗು ಜಿಲ್ಲೆಗೆ ಬಂದು ಆ ದಲಿತ ರತ್ನ ಪ್ರಶಸ್ತಿನ ಸ್ವೀಕರಿಸ್ಬೇಕಂತೇಳಿ ಅವ್ರನ್ನ ನಾವು ಬೆಂಗಳೂರಲ್ಲಿ ಭೇಟಿಯಾದಾಗ ಹೇಳಿದ್ವಿ. ಆಯ್ತು, ನಾನು ಬರ್ತೀನಿ ಅಂತ ಹೇಳಿದ್ರು. ಆನಂತರದಲ್ಲಿ ಸ ಈಗ ನಾವೇ ಸಪ್ರೇಟಾಗಿ ವೇದಿಕೆ ಮಾಡಿ ಅವರಿಗೆ ಒಂದು ದಲಿತ ರತ್ನ ಪ್ರಶಸ್ತಿ ಕೊಡಬೇಕಂತೇಳಿ ಹೇಳಿದ್ದು. ಆದರೆ ನಮ್ಮ ಮಾನ್ಯ ಎರಡು ಶಾಸಕರು ಈಗ ನಿಮಗೆ ಸಪ್ರೇಟಾಗಿ ಒಂದು ವೇದಿಕೆ ಕೊಡೋಕ್ಕಾಗೋದಿಲ್ಲ, ನಮ್ಮ ಜೊತೆಯಲ್ಲಿ ನೀವು ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ನೆರವೇರಿಸಿಕೊಡಿ ಅಂತೇಳಿ ಅವರು ಕೇಳಿದ ಮೇರೆಗೆ ನಾವು ಇಪ್ಪತ್ತೈದನೇ ತಾರೀಕು ವಿರಾಜಪೇಟೆಯಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ನಾವು ಅವರು ಜಂಟಿಯಾಗಿ ಈ ಒಂದು ಕಾರ್ಯಕ್ರಮನ ಮಾಡ್ತಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಅಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ನಾವು ದಲಿತ ರತ್ನ ಪ್ರಶಸ್ತಿನ ಅಲ್ಲಿ ಕೊಡ್ತಿದ್ದೀವಿ. ಈ ಕೊಡಗಲ್ಲಿ ನಾವು ಕೊಡಗು ಜಿಲ್ಲೆಯಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಬಂದು ಅವರ ಸಮ್ಮುಖದಲ್ಲಿ ಅವರಿಗೆ ನಾವು ಈ ಒಂದು ಪ್ರಶಸ್ತಿನ ಕೊಡ್ತಿದ್ದೀವಿ.